ಸ್ತ್ರೀಯರು ಧರಿಸುವ ಬಳೆಗಳು ತಮ್ಮ ಅಂದಕ್ಕೆ ಮಾತ್ರವೇ ಅಲ್ಲದೆ ಸೌಭಾಗ್ಯಕ್ಕೂ ಕೂಡ ಗುರುತಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಒಂದು ಬಳೆಯನ್ನು ಕೂಡ ಧರಿಸುತ್ತಿಲ್ಲ. ಹಾಗಾದರೆ ಸ್ತ್ರೀಯರು ಹಾಕುವ ವಿವಿಧ ರೀತಿಯ ಬಳೆಗಳಿಂದ ಅನೇಕ ರೀತಿಯ ಪ್ರಯೋಜನಗಳು ಕೂಡ ಇರುತ್ತದೆ. ಈ ವಿಷಯವನ್ನು ಸಾಕ್ಷಾತ್ ಪರಮೇಶ್ವರನು ಪಾರ್ವತೀ ದೇವಿಗೆ ವಿವರಿಸಿದ್ದಾರೆ. ಅಸಲಿಗೆ ಸ್ತ್ರೀಯರು ಎಷ್ಟು ಬಳೆಗಳನ್ನು ಧರಿಸಬೇಕು, ಯಾವ ಬಣ್ಣದ ಬಳೆಗಳನ್ನು ಧರಿಸಿದರೆ ನಿಮ್ಮ ಪತಿಗೆ ಒಳ್ಳೆಯದು ಆಗುತ್ತದೆ, ಅದರಿಂದ ನಿಮ್ಮ ಪತಿಯ ಸಂಪತ್ತು ಹೆಚ್ಚಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ತ್ರೀಯರನ್ನು ಲಕ್ಷ್ಮೀದೇವಿಯ ಸ್ವರೂಪವಾಗಿ ಕಾಣುತ್ತಾರೆ. ಹಾಗಾಗಿ ಒಂದು ಮನೆ ಚೆನ್ನಾಗಿ ಇರಬೇಕು ಅಂದರೂ, ಆ ಕುಟುಂಬ ಸುಖ ಸಂತೋಷಗಳಿಂದ ಇರಬೇಕು ಅಂದರೆ ಹೆಣ್ಣು ಮಕ್ಕಳ ಕೈಯಲ್ಲಿ ಇರುತ್ತದೆ. ಹೆಣ್ಣು ಮಕ್ಕಳು ಹೊಸ ಬಳೆಗಳನ್ನು ಧರಿಸಬೇಕು ಅಂದರೆ ಶುಕ್ರವಾರ ಅಥವಾ ಭಾನುವಾರ ಧರಿಸಬೇಕು. ಈ ಎರಡು ದಿನಗಳಲ್ಲಿ ನಿಮ್ಮ ಕೈಗಳಿಗೆ ಹೊಸ ಬಳೆಗಳನ್ನು ಧರಿಸಿದರೆ ನಿಮ್ಮ ಪತಿಯ ಆಯಸ್ಸು ಹೆಚ್ಚಾಗುತ್ತದೆ, ಹಾಗೇನೆ ನಿಮ್ಮ ಪತಿಯ ಸಂಪತ್ತು ಕೂಡ ಹೆಚ್ಚಾಗುತ್ತದೆ ಎಂದು ಪಂಡಿತರು ಹೇಳುವರು. ಉಳಿದ ದಿನಗಳಲ್ಲಿ ಸ್ತ್ರೀಯರು ಹೊಸ ಬಳೆಗಳನ್ನು ಧರಿಸಬಾರದು. ಅಂದರೆ ಮುಖ್ಯವಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಮಂಗಳವಾರ ಅಥವಾ ಶನಿವಾರ ಬಳೆಗಳನ್ನು ಅಂಗಡಿಯಿಂದ ಖರೀದಿ ಮಾಡಬಾರದು. ಮದುವೆಯಾದ ಸ್ತ್ರೀಯರು ಕಪ್ಪು ಬಣ್ಣದ ಬಳೆಗಳನ್ನು ಧರಿಸಬಾರದು, ಏಕೆಂದರೆ ಇದರಿಂದ ನಿಮ್ಮ ಮನೆಗೆ ಶನಿದೋಷ ಏರ್ಪಡುತ್ತದೆ. ಇದರಿಂದ ಹಣದ ಸಮಸ್ಯೆ ಕೂಡ ಇರುತ್ತದೆ. ಏಕೆಂದರೆ ಕಪ್ಪು ಬಣ್ಣ ಮತ್ತು ನೀಲಿ ಬಣ್ಣ ಅನ್ನುವುದು ಶನಿದೇವರ ರೂಪ. ಹಾಗಾಗಿ ಈ ಬಣ್ಣದ ಬಳೆಗಳನ್ನು ಹೆಣ್ಣು ಮಕ್ಕಳು ಧರಿಸಿದರೆ ಒಳ್ಳೆಯದು ಅಲ್ಲ. ಇನ್ನು ತುಂಬ ಜನ ಸ್ತ್ರೀಯರು ಕೆಂಪು ಬಣ್ಣದ ಬಳೆಗಳನ್ನು ಧರಿಸುತ್ತಾರೆ. ಕೆಂಪು ಬಣ್ಣ ಅಂದರೆ ಸೌಭಾಗ್ಯಕ್ಕೆ ಚಿಹ್ನೆ. ಸ್ತ್ರೀಯರು ಕೆಂಪು ಬಣ್ಣದ ಬಳೆಗಳನ್ನು ಧರಿಸಿದರೆ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯಗಳು ಲಭಿಸುತ್ತದೆ. ಕೆಂಪು ಬಣ್ಣದ ಬಳೆಗಳು ಧರಿಸುವುದರಿಂದ ಸ್ತ್ರೀಯರಿಗೆ ಅನಾರೋಗ್ಯ ಸಮಸ್ಯೆಗಳು ಬರದ ಹಾಗೆ ಇರುತ್ತದೆ. ಹಾಗೇನೆ ಮದುವೆಯಾದ ಹೆಣ್ಣು ಮಕ್ಕಳು ಹಸಿರು ಬಣ್ಣದ ಬಳೆಗಳನ್ನು ಧರಿಸಿದರೆ ನಿಮ್ಮ ಮನೆಗೆ ಅದೃಷ್ಟ ಅನ್ನುವುದು ಚೆನ್ನಾಗಿ ಬರುತ್ತದೆ. ಹಸಿರು ಬಣ್ಣ ಅಂದರೆ ಲಕ್ಷ್ಮೀದೇವಿಗೆ ತುಂಬ ಇಷ್ಟ. ಹಾಗಾಗಿ ಯಾವ ಮನೆಯಲ್ಲಿ ಆದರೆ ಹೆಣ್ಣು ಮಕ್ಕಳು ಹಚ್ಚ ಹಸಿರು ಬಣ್ಣದ ಬಳೆಗಳನ್ನು ಧರಿಸುತ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನಿಲ್ಲುತ್ತಾಳೆ. ಮನೆಯಲ್ಲಿ ಯಾವಾಗಲೂ ದೇವತೆಗಳು ತಿರುಗುತ್ತಾ ಇರುತ್ತಾರೆ. ನಿಮ್ಮ ಕುಟುಂಬವೆಲ್ಲ ಅಷ್ಟ ಐಶ್ವರ್ಯಗಳಿಂದ ಕೂಡಿರುತ್ತದೆ. ಇನ್ನು ಮದುವೆಯಾದ ಸ್ತ್ರೀಯರು ಹಳದಿ ಬಣ್ಣದ ಬಳೆಗಳನ್ನು ಧರಿಸಿದರೆ ಮನೆಯಲ್ಲಿ ಎಲ್ಲರಿಗೂ ಯಾವ ಕಷ್ಟಗಳು ಇಲ್ಲದೆ ಎಲ್ಲರೂ ಸುಖ ಸಂತೋಷಗಳಿಂದ ಇರುತ್ತಾರೆ. ಶುಕ್ರವಾರದ ದಿನ ಪೂಜೆ ಮಾಡುವಾಗ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿರುವಂತಹ ಲಕ್ಷ್ಮೀದೇವಿಯ ಫೋಟೋದ ಮುಂದೆ ಎರಡು ಬಳೆಗಳನ್ನು ಇಟ್ಟು ಪೂಜೆ ಮಾಡಿ, ಪೂಜೆ ಪೂರ್ತಿಯಾದ ನಂತರ ಮದುವೆಯಾದ ಹೆಣ್ಣು ಮಕ್ಕಳು ಆ ಬಳೆಗಳನ್ನು ತೆಗೆದು ಹಾಕಿಕೊಂಡರೆ ನಿಮ್ಮ ಮನೆಯ ಮೇಲೆ ಲಕ್ಷ್ಮೀದೇವಿಯ ಅನುಗ್ರಹ ಇರುತ್ತದೆ. ಸ್ತ್ರೀಯರಿಗೆ ಸದಾ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ.
ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ಮಹಿಳೆಯರು ಬಂಗಾರದ ಬಳೆಗಳನ್ನು ಹಾಕಿಕೊಳ್ಳುತ್ತಾರೆ. ಆದರೆ ಬಂಗಾರದ ಬಳೆಗಳನ್ನು ಧರಿಸಿದರೆ ನಿಮಗೆ ಎಂತಹ ಫಲಿತಾಂಶ ಇರುವುದಿಲ್ಲ. ಮುಖ್ಯವಾಗಿ ಮದುವೆಯಾದ ಸ್ತ್ರೀಯರು ಪ್ಲಾಸ್ಟಿಕ್ ಬಳೆಗಳನ್ನು ಧರಿಸಬಾರದು. ಪ್ಲಾಸ್ಟಿಕ್ ಬಳೆ ಧರಿಸಿದರೆ ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ತಿರುಗುತ್ತಾ ಇರುತ್ತಾರೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.